ಏನಾಯ್ತು ಬಾಬಾ?
ನನ್ನ ಭಕ್ತನನ್ನು ಆಪತ್ತಿನಿಂದ ಪಾರು ಮಾಡಬೇಕಾಗಿದೆ. ಅದಕ್ಕೋಸ್ಕರ ನನ್ನ ಆತ್ಮ ಈ ಶರೀರವನ್ನು ಬಿಟ್ಟು ಹೋಗುತ್ತೆ. ಮತ್ತೆ ಮೂರನೇ ದಿನ ಈ ಶರೀರವನ್ನು ಪ್ರವೇಶಿಸುತ್ತೆ. ಒಂದು ವೇಳೆ ಹಾಗಾಗದೇ ಇದ್ರೆ ಚಿಂತಿಸಬೇಡಿ ಮಾಳಸಾಪತಿ.
ಬಾಬಾ,
ಈ ನನ್ನ ಶರೀರವನ್ನ ಸಮಾಧಿ ಮಾಡಿ ಹಿಂದೂ ಮಹಮ್ಮದೀಯರ ಪತಾಕೆಗಳನ್ನು ನನ್ನ ಸಮಾಧಿಯ ಎರಡೂ ಕಡೆಗಳಲ್ಲಿ ಹಾರಿಸಿ.
ಬಾಬಾ,
ಹೇ ರಾಮ್, ಅಲ್ಲಾ ಮಾಲಿಕ್.
ಬಾಬಾ.
ಎಲ್ಲರಿಗೂ ನಮಸ್ಕಾರ. ಸ್ವತಂತ್ರ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ದತ್ತಾತ್ರೇಯರ ಅವತಾರಿಯಾದ ಸಕಲ ದೇವತಾ ಸ್ವರೂಪಿಯಾದ ಮತ್ತು ಸಕಲ ಸಾಧುಗಳ ಸ್ವರೂಪಿಯಾದ ಶಿರಡಿಯ ಶ್ರೀ ಸಾಯಿಬಾಬಾರ ಬಗ್ಗೆ ನಾವು ಇಂದು ಒಂದು ಅತ್ಯದ್ಭುತವಾದ ಮತ್ತು ಆಶ್ಚರ್ಯಕರವಾದ ವಿಷಯವನ್ನು ತಿಳ್ಕೊಳ್ಳೋಣ. ನಾವು ಬಹಳಷ್ಟು ಶಿರಡಿ ಸಾಯಿಬಾಬಾರ ಸಿನಿಮಾಗಳಲ್ಲಿ ಮತ್ತು ಚರಿತ್ರೆಗಳಲ್ಲಿ ನೋಡಿರೋ ಹಾಗೆ ಬಾಬಾರು ಮೂರು ದಿನಗಳ ಕಾಲ ತಮ್ಮ ದೇಹವನ್ನು ಬಿಟ್ಟು ಬೇರೆ ಒಂದು ಕಡೆಗೆ ಹೋಗಿ ಪುನಃ ಮೂರು ದಿನಗಳ ನಂತರ ತಮ್ಮ ದೇಹಕ್ಕೆ ಬಂದು ಸೇರೋದನ್ನು ನೋಡಿದ್ದೇವೆ ಮತ್ತು ಕೇಳಿದ್ದೇವೆ. ಈ ಮೂರು ದಿನಗಳ ಕಾಲ ಬಾಬಾರು ಒಂದು ಮಹತ್ತರವಾದ ಕಾರ್ಯವನ್ನು ಮಾಡಲು ತಮ್ಮ ದೇಹವನ್ನು ಬಿಟ್ಟಿರ್ತಾರೆ. ಆದರೆ ಆ ದಿನ ಶಿರಡಿಯಲ್ಲಿ ಏನೇನು ನಡೀತು ಮತ್ತು ಬಾಬಾರು ಯಾವ ಜಾಗಕ್ಕೆ ಹೋದರು, ಯಾರನ್ನು ಭೇಟಿಯಾದರು ಎಂಬುದನ್ನು ನಾವು ಈ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. ನಾವು ಈ ವಿಷಯವನ್ನು ಸಾಯಿಬಾಬಾರ ಉಪಾಸಕರಾದ ಮತ್ತು ದೈವಿ ಸ್ವರೂಪರಾದ ಪರಮಪೂಜ್ಯ ಆಚಾರ್ಯ ಶ್ರೀ ekkirala bharadwaja ವಿರಚಿತ ಶ್ರೀ ಸಾಯಿ ಲೀಲಾಮೃತದಲ್ಲಿ ನಾವು ಕಾಣಬಹುದು. ಅವರು ಕೂಲಂಕುಷವಾಗಿ ಪರಿಶೀಲಿಸಿ ಈ ವಿಷಯವನ್ನು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಇನ್ನು ತಡ ಮಾಡದೆ ಈ ವಿಷಯವನ್ನು ಸಂಪೂರ್ಣವಾಗಿ ತಿಳ್ಕೊಳ್ಳೋಣ ಬನ್ನಿ. ಇನ್ನು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಅದು ಸಾವಿರದ ಎಂಟುನೂರ ಎಂಬತ್ತಾರನೇ ಇಸ್ವಿ ಆಗಸ್ಟ್ ಹದಿಮೂರು. ಶ್ರೀ ಸಾಯಿನಾಥರು ತಾವು ಸಾಕ್ಷಾತ್ ಪರಮಾತ್ಮ ಎಂದು ತಮ್ಮ ಭಕ್ತರಿಗೆ ತಿಳಿಸಿದ ಒಂದು ಮಹಾ ದಿವಸ. ನಾವುಗಳೆಲ್ಲ ಈ ಶರೀರವೇ ನಾವೆಂದು ಭ್ರಮಿಸಿ ಈ ಹುಟ್ಟು ಮತ್ತು ಸಾವುಗಳ ಮಧ್ಯೆ ಸಿಕ್ಕಿಕೊಂಡಿದ್ದೇವೆ. ಶರೀರ ಮತ್ತು ಆತ್ಮಗಳ ಸಂಬಂಧವನ್ನು ಅರಿತು ಆತ್ಮವನ್ನು ಶರೀರದಿಂದ ಆಚೆಗೆ ತಂದು ಎಷ್ಟೋ ಕಾರ್ಯಸಾಧನೆಗಳನ್ನು ಮಾಡಿದ ಹಲವು ಘಟನೆಗಳನ್ನು ಮತ್ತು ಅಂತಹ ಮಹಾತ್ಮರ ಬಗ್ಗೆ ನಾವು ಕೇಳಿದ್ದೇವೆ. ಶ್ರೀ ಶಂಕರಾಚಾರ್ಯರು ಕೂಡ ತಮ್ಮ ದೇಹದಿಂದ ಆತ್ಮವನ್ನು ಹೊರತೆಗೆದು ಪರಾಕಾಯ ಪ್ರವೇಶವನ್ನು ಮಾಡಿದ್ದನ್ನು ನಾವು ಕೇಳಿದ್ದೇವೆ. ಅದೇ ರೀತಿ ಮಹಾತ್ಮರಲ್ಲಿ ಮಹಾತ್ಮರಾದ ಶ್ರೀ ಸಾಯಿನಾಥರು ಕೂಡ ಇಂತಹ ಒಂದು ಲೀಲೆಯನ್ನು ತಮ್ಮ ಜೀವಿತಾವಧಿಯಲ್ಲಿ ತೋರಿಸಿಕೊಟ್ಟರು. ಶ್ರೀ ಸಾಯಿನಾಥರು ಸಶರೀರವಾಗಿದ್ದಾಗಲೇ ನಮ್ಮಂತೆ ಶರೀರಕ್ಕೆ ಪರಿಮಿತವಾಗಿ ಎಂದಿಗೂ ಇರಲಿಲ್ಲ. ಎಲ್ಲ ರೂಪಗಳಲ್ಲಿರುವ ಪರಮಾತ್ಮ ತಾನಾಗಿಯೇ ಜೀವಿಸಿದರು. ಇಂತಹ ಪರಮಾತ್ಮನಿಗೆ ಮರಣ ಅನ್ನುವುದು ನಮ್ಮ ಭ್ರಮೆಯಷ್ಟೆ. ಭೌತಿಕ ಶರೀರದಲ್ಲಿ ಇರುವಾಗಲೇ ಮೃತ್ಯುವನ್ನು ಗೆದ್ದ ಮಹಾತ್ಮ ಶ್ರೀ ಸಾಯಿನಾಥರು ಸಾಕ್ಷಾತ್ ಪರಮಾತ್ಮನಂತೆ ಭಕ್ತರಿಗೆ ಕಾಣಿಸಿಕೊಂಡು ಹಲವರನ್ನು ಉದ್ಧಾರ ಮಾಡಿದ ದೈವಿ ಶಕ್ತಿ. ಆಗಸ್ಟ್ ಹದಿಮೂರು ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಶ್ರೀ ಸಾಯಿನಾಥರು ತೀವ್ರವಾದ ಉಬ್ಬಸದಿಂದ ಬಳಲ್ತಾರೆ. ರಾತ್ರಿ ಹನ್ನೊಂದು ಗಂಟೆಗೆ ತಮ್ಮ ಪ್ರಿಯಭಕ್ತನಾದ ಮಹಲಸಾಪತಿಯೊಂದಿಗೆ, ನಾನು ಅಲ್ಲಾನ ಬಳಿ ಹೋಗಬೇಕಾಗಿದೆ, ಹಿಂತಿರುಗಿದರೆ ಮೂರು ದಿನಗಳಲ್ಲಿ ನಾನು ಹಿಂತಿರುಗುವೆ, ಹಾಗೇನಾದರೂ ನಾನು ಬಾರದಿದ್ದರೆ ಈ ಶರೀರವನ್ನು ಇದೇ ಹೊರಬಯಲಿನಲ್ಲಿ ಸಮಾಧಿ ಮಾಡಿ ಅದರ ಗುರುತಿಗೆ ಎರಡ ಧ್ವಜಗಳನ್ನು ನೆಡು ಎಂದು ಹೇಳಿ ಮಹಲಸಾಪತಿಯ ಮಡಿಲಲ್ಲಿ ಮಲಗ್ತಾರೆ. ಅವರ ಶ್ವಾಸಕೋಶ ಮತ್ತು ನಾಡಿ ಬಡಿತ ಕ್ರಮೇಣ ಕಡಿಮೆಯಾಗಿ ಕೊನೆಗೆ ನಿಂತು ಹೋಗುತ್ತೆ. ಈ ವಿಷಯವನ್ನು ತಿಳಿದ ಸಾವಿರಾರು ಜನ ಅಲ್ಲಿಗೆ ಗುಂಪುಗೂಡ್ತಾರೆ. ಇದನ್ನು ಅರಿತ ಆ ಊರಿನ ಶಾನುಭೋಗ ಪಂಚಾಯಿತಿಯನ್ನು ನಡೆಸ್ತಾನೆ. ಪ್ರಾಣವಿಲ್ಲದ ಈ ಶರೀರವನ್ನು ಬಹಳ ಸಮಯವರೆಗೆ ಹಾಗೇ ಇರಿಸದೆ ಅದಕ್ಕೆ ಬೇಕಾದ ತಕ್ಕ ಅಂತ್ಯಕ್ರಿಯೆಗಳನ್ನು ನಡೆಸಬೇಕೆಂದು ಅಲ್ಲಿರುವ ಗ್ರಾಮಸ್ಥರೆಲ್ಲರೂ ಹೇಳೋಕೆ ಶುರು ಮಾಡ್ತಾರೆ. ಆದರೆ ಸಾಯಿನಾಥರು ದೇಹವನ್ನು ಬಿಡುವ ಮೊದಲು ಮಹಲಸಾಪತಿಗೆ ಹೇಳಿದ ವಿಷಯವನ್ನು ಆಧರಿಸಿ ಮಹಲಸಾಪತಿ ಪಟ್ಟು ಹಿಡಿದು ಆ ಮೂರು ದಿನಗಳ ಕಾಲ ಶ್ರೀ ಸಾಯಿನಾಥರ ತಲೆಯನ್ನು ತನ್ನ ಮಡಿಲಲ್ಲೇ ಇರಿಸಿರ್ತಾರೆ. ಮತ್ತೊಂದೆಡೆ ಅಂತ್ಯಕ್ರಿಯೆಗಳನ್ನು ತಮ್ಮ ಮತಗಳ ಅನುಸಾರವಾಗಿ ಮಾಡಬೇಕೆಂದು ಹಿಂದೂ ಮತ್ತು ಮುಸಲ್ಮಾನರು ಪಟ್ಟು ಹಿಡಿತಾರೆ. ಈ ವಿಚಾರದಲ್ಲಿ ಘರ್ಷಣೆಯೂ ಕೂಡ ಆಗುತ್ತೆ. ಇದನ್ನರಿತ ಪಕ್ಕದಲ್ಲಿರುವ ಗ್ರಾಮಸ್ಥರೆಲ್ಲರೂ ತಮ್ಮ ತಮ್ಮ ಪಕ್ಷದ ಬಲವಾಗಿ ಶಿರಡಿಗೆ ಸೇರ್ತಾರೆ. ಇದರಿಂದ ಭಯಗೊಂಡ ಗ್ರಾಮಾಧಿಕಾರಿ ದಿಕ್ಕು ತೋರದೆ ಪೊಲೀಸರ ಮೊರೆ ಹೋಗ್ತಾನೆ. ಪೊಲೀಸರ ಸಹಾಯದಿಂದ ಆ ಜಿಲ್ಲಾ ಕಲೆಕ್ಟರ್ಗೂ ಕೂಡ ಈ ಸುದ್ದಿ ಮುಟ್ಟುತ್ತೆ.
ಆ ಕಲೆಕ್ಟರ್ ವಿದೇಶಿಯನಾಗಿರ್ತಾನೆ. ಆದ ಕಾರಣ ಗ್ರಾಮಸ್ಥರು ಆ ಕಲೆಕ್ಟರ್ನ ಮೇಲೆ ದಾಳಿ ಮಾಡಬಹುದೆಂದು ಹೆದರಿ ಅವನು ಮುಂದೆ ಬರುವುದಿಲ್ಲ. ಗ್ರಾಮದ ಹಿರಿಯರೇ ಈ ಇತ್ಯರ್ಥವನ್ನು ಮಾಡಿ ಎಂದು ಆ ಕಲೆಕ್ಟರ್ ಹೇಳ್ತಾನೆ. ಆದರೆ ಸಾಯಿಬಾಬಾ ಏನಾದರೂ ಮೂರು ದಿನಗಳ ನಂತರ ಪುನಃ ಜೀವಿತನಾದರೆ ನನಗೆ ತಿಳಿಸಿ, ಯಾಕೆಂದರೆ ಯೇಸುಕ್ರಿಸ್ತನ ವಿಷಯದಲ್ಲಿ ಮಾತ್ರ ಈ ಥರ ಪುನರ್ಜೀವಗೊಂಡದ್ದು ನಾನು ಕೇಳಿದ್ದೇನೆ, ಆದರೆ ಎಂದಿಗೂ ನೋಡಿಲ್ಲ ಎಂದು ಆ ಕಲೆಕ್ಟರ್ ಆ ಗ್ರಾಮಸ್ಥರಿಗೆ ಹೇಳ್ತಾನೆ. ಮುಂದೆ ಆ ಗ್ರಾಮದ ಹಿರಿಯರು ಈ ವಿಚಾರವನ್ನು ಜನರಿಗೆ ಹೇಳೋದಿಲ್ಲ. ಕಲೆಕ್ಟರ್ ಯಾವ ಕ್ಷಣದಲ್ಲಾದರೂ ನಮ್ಮ ಗ್ರಾಮಕ್ಕೆ ಬಂದು ತಕ್ಕ ಕ್ರಮಗಳನ್ನು ಕೈಗೊಳ್ಳುವ ವಿಚಾರವಿದೆ, ಆದ ಕಾರಣ ಯಾರಾದರೂ ಅವಸರಪಟ್ಟರೆ ಅದಕ್ಕೆ ತಕ್ಕ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತೆ ಅಂತ ಜನರಿಗೆ ಹೆದರಿಸ್ತಾರೆ. ಮಾಲಸಾಪತಿಯ ಬೇಡಿಕೆಯಂತೆ ಮೂರು ದಿನಗಳನ್ನು ಕಾದ ಆ ಗ್ರಾಮಸ್ಥರು ಆಗಸ್ಟ್ ಹದಿನಾರು ಸಾವಿರದ ಎಂಟುನೂರ ಎಂಬತ್ತಾರರ ಬೆಳಗಿನ ಜಾವ ಸುಮಾರು ಮೂರು ಗಂಟೆಗೆ, ಅಂದರೆ ಸಾಯಿಬಾಬಾರು ಹೇಳಿದ ಹಾಗೆ ಮೂರು ದಿನಗಳ ನಂತರ ಆ ಶರೀರದಲ್ಲಿ ನಾಡಿ ಸಂಚಲನ ಮತ್ತು ಶ್ವಾಸಕೋಶ ಆರಂಭವಾಗುತ್ತೆ. ಸ್ವಲ್ಪ ಹೊತ್ತಿನಲ್ಲೇ ಸಾಯಿನಾಥರು ಎದ್ದುಕೊಳ್ತಾರೆ. ಈ ಅದ್ಭುತವನ್ನು ನೋಡುತ್ತಿದ್ದ ಆ ಶಿರಡಿಯ ಜನತೆಗೆ ಸಂತೋಷದ ಜೊತೆಗೆ ಆಶ್ಚರ್ಯ ಕೂಡ ಆಗುತ್ತೆ. ಮುಂದೆ ಈ ವಿಷಯ ಶಿರಡಿ ಮತ್ತು ಅಕ್ಕಪಕ್ಕದ ಗ್ರಾಮಗಳಲ್ಲೆಲ್ಲ ಹರಡುತ್ತೆ. ಅದನ್ನು ಕೇಳಿದ ಜನರೆಲ್ಲ ತಂಡೋಪತಂಡವಾಗಿ ಸಾಯಿನಾಥರ ದರ್ಶನಕ್ಕೆ ಬರಲಿಕ್ಕೆ ಆರಂಭಿಸುತ್ತಾರೆ. ಅದರಲ್ಲಿ ಆ ಗ್ರಾಮದ ಕಲೆಕ್ಟರನ್ನು ಕೂಡ ಒಬ್ಬನಾಗಿರ್ತಾನೆ. ಮುಂದೆ ಸ್ವಲ್ಪ ಹೊತ್ತಿನಲ್ಲೇ ಸಾಯಿಬಾಬಾರ ಪ್ರಿಯಭಕ್ತನಾದ ಶ್ಯಾಮ ಸಾಯಿಬಾಬಾರಲ್ಲಿಗೆ ಬಂದು ಈ ಮೂರು ದಿನ ತಾವು ಎಲ್ಲಿ ಹೋಗಿದ್ದಿರಿ ಮತ್ತು ಏನು ಮಾಡಿದಿರಿ ಅಂತ ಧೈರ್ಯ ಮಾಡಿ ಕೇಳ್ತಾನೆ. ಅದಕ್ಕೆ ಸಾಯಿಬಾಬಾರು ಮಾರ್ಮಿಕವಾಗಿ ನಕ್ಕು, ಅಲ್ಲಾಹನ ಬಳಿ ನಾನು ಹೋಗಿದ್ದೆ. ಮೊದಲಿಗೆ ಈ ಶರೀರದೊಳಗೆ ಪುನಃ ಪ್ರವೇಶ ಮಾಡಲು ಇಷ್ಟವಿರಲಿಲ್ಲ. ಆದರೆ ಅಲ್ಲಾಹನ ಆಜ್ಞೆಯ ಮೇರೆಗೆ ನಾನು ಪುನಃ ಈ ಶರೀರವನ್ನು ಪ್ರವೇಶ ಮಾಡಿದ್ದೇನೆ. ನಾನು ಮಾಡಬೇಕಾಗಿರುವುದು ಇನ್ನೂ ಬಹಳಷ್ಟಿರುವುದರಿಂದ ಅಲ್ಲಾಹ ನನಗೆ ಈ ಥರ ಆಜ್ಞೆ ಮಾಡಿದರು ಎಂದು ಹೇಳ್ತಾರೆ. ಆದರೆ ಈ ಮೂರು ದಿನ ಎಲ್ಲಿ ಹೋಗಿದ್ದೀರಿ ಎಂಬ ಪ್ರಶ್ನೆಗೆ ಸಾಯಿಬಾಬಾರು ಉತ್ತರವಾಗಿ ಆ ಅಲ್ಲಾಹ್ ಅಥವಾ ಪರಮಾತ್ಮ ಬಾಬಾರಿಗೆ ಹೇಳಿದ ವಿಷಯವನ್ನು ಶ್ಯಾಮನಿಗೆ ಹೇಳ್ತಾರೆ. ಬೆಂಗಾಲದಲ್ಲಿ ಒಬ್ಬ ಗದಾಧರ ಎಂಬ ಭಕ್ತ ಇದ್ದಾನೆ. ಅವನು ನನ್ನಲ್ಲಿ ಸೇರಬೇಕೆಂದು ಬಹಳ ತವಕಪಡಿಸುತ್ತಿದ್ದಾನೆ. ಆದರೆ ಅವನ ಇನ್ನೂ ಪುಣ್ಯಫಲ ಮತ್ತು ಕರ್ಮಫಲಗಳು ಇನ್ನೂ ಶೇಷವಾಗಿರುವುದರಿಂದ ನೀನು ಆ ಕರ್ಮಫಲಗಳನ್ನು ತೆಗೆದುಕೊಂಡು ಅವನನ್ನು ಮುಕ್ತಗೊಳಿಸು ಎಂದು ಅಲ್ಲಾ ಬಾಬಾರಿಗೆ ಆಜ್ಞೆಯನ್ನು ಮಾಡಿದ್ದನ್ನು ಶ್ಯಾಮಾನಿಗೆ ಹೇಳ್ತಾರೆ. ಈ ವಿಷಯವನ್ನು ಕೇಳಿದ ಶ್ಯಾಮಾನಿಗೆ ಆಶ್ಚರ್ಯದಿಂದ ಮಾತುಗಳೇ ಹೊರಡಲಾದವು. ಮುಂದೆ ಬೆಳಕು ಹರಿದಂತೆ ಸಾಯಿನಾಥರು ತಮ್ಮ ದೈನಂದಿನ ಕಾರ್ಯಗಳನ್ನು ಮುಂದುವರಿಸ್ತಾರೆ. ಸಾಯಿನಾಥರು ತಮ್ಮ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ಪುನಃ ಅದನ್ನು ಜೋಡಿಸುವ ಸಾಮರ್ಥ್ಯವನ್ನು ಹೊಂದಿದ್ದರು. ಅದು ಖಂಡಯೋಗ ಸಾಧನೆ ಆಗಿರುತ್ತೆ. ಇದೇ ರೀತಿ ಬಾಬಾರು ಕೂಡ ತಮ್ಮ ಆತ್ಮವನ್ನು ಇನ್ನೊಂದೆಡೆಗೆ ಸಂಚಾರ ಮಾಡಿಸಿ ಅಲ್ಲಿರುವ ಭಗವಂತನ ಭಕ್ತನನ್ನು ಮುಕ್ತಗೊಳಿಸಿ ಮತ್ತೆ ಪುನಃ ತನ್ನ ಶರೀರಕ್ಕೆ ಆಗಮಿಸಿದ್ದನ್ನು ನಾವು ಇಲ್ಲಿ ನೋಡಬಹುದು. ಇದನ್ನು ಯೋಗ ಸಾಧನೆಯಲ್ಲಿ ಸಮಾಧಿ ಸ್ಥಿತಿ ಎಂದು ನಾವು ಹೇಳಬಹುದು. ಇಲ್ಲಿ ಇನ್ನೊಂದು ಪ್ರಮುಖ ವಿಷಯವನ್ನು ನಾವು ನೋಡಬೇಕಾಗತ್ತೆ. ಬಾಬಾರು ಭೇಟಿಯಾಗಲು ಹೋಗಿದ್ದ ಬೆಂಗಾಲದ ಗದಾಧರ್ ಬೇರೆ ಯಾರೂ ಅಲ್ಲ, ಶ್ರೀ ramakrishna paramahamsa ರು. ವಿವೇಕಾನಂದರ ಗುರುಗಳಾದ, ಕಾಳಿಮಾತೆಯ ಪುತ್ರನಾದ ಮತ್ತು ಶಾರದಾದೇವಿಯ ಪತಿಯಾದ ಶ್ರೀ ramakrishna paramahamsa ರು ತಮ್ಮ ಕಾರ್ಯವನ್ನು ಸಮಾಪ್ತಿಗೊಳಿಸಿ ಶ್ರೀ ಕಾಳಿಯಲ್ಲಿ ಬೇಡಿಕೊಳ್ತಿರ್ತಾರೆ. ಅವರ ಭಕ್ತಿ ನಮಗೆಲ್ಲ ತಿಳಿದೇ ಇದೆ. ಇದನ್ನರಿತ ಆ ಪರಮಾತ್ಮ ಸಾಯಿಬಾಬಾರಲ್ಲಿ ಈ ಆಜ್ಞೆಯನ್ನು ಮಾಡಿ ಈ ಕಾರ್ಯವನ್ನು ಸಫಲಗೊಳಿಸ್ತಾರೆ. ಶ್ರೀರಾಮಕೃಷ್ಣರ ನಿಜವಾದ ಹೆಸರು ಗದಾಧರ. ಅವರ ತಂದೆ ತಾಯಿ ಇಟ್ಟಂತಹ ಹೆಸರಾಗಿರುತ್ತೆ. ಸಾಯಿನಾಥರು ಈ ಮೂರು ದಿನ ಅಂದರೆ ಸುಮಾರು ಎಪ್ಪತ್ತ ಎರಡು ಗಂಟೆಗಳ ಕಾಲ ಸಮಾಧಿಯನ್ನು ಅನುಭವಿಸಿದ ಘಟನೆಯನ್ನು ಬೇರೆ ಬೇರೆ ಗ್ರಂಥಕಾರರು ಬೇರೆ ಬೇರೆ ರೀತಿಯಲ್ಲಿ ಬರೆದಿರ್ತಾರೆ. ಶ್ರೀ ಸಾಯಿ ಶರಣಾನಂದ ಎಂಬುವರು ತಮ್ಮ ಪುಸ್ತಕವಾದ ಸಾಯಿ ದ ಸೂಪರ್ಮ್ಯಾನ್ನಲ್ಲಿ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಒಂದು ದಿನ ರಾತ್ರಿ ಸುಮಾರು ಹತ್ತು ಗಂಟೆಗೆ ಶ್ರೀ ಸಾಯಿನಾಥರು ಶರೀರವನ್ನು ತ್ಯಜಿಸಿ ಮತ್ತೆ ಮೂರು ದಿನಗಳ ನಂತರ ಬೆಳಗಿನ ಜಾವ ತಮ್ಮ ಶರೀರದಲ್ಲಿ ಪುನರಾಗಮನ ಮಾಡಿದರು ಎಂದು ಹೇಳುತ್ತಾರೆ. ಇದೇ ರೀತಿ ಶ್ರೀ ಸಾಯಿ ಸಚ್ಚರಿತೆ ಮತ್ತು ಮತ್ತಿತರ ಗ್ರಂಥಗಳಲ್ಲಿ ಸಾವಿರದ ಎಂಟುನೂರ ಎಂಬತ್ತಾರರ ಮಾರ್ಗಶಿರ ಮಾಸ ಪೌರ್ಣಿಮೆಯಂದು ಶ್ರೀ ಸಾಯಿನಾಥರು ತಮ್ಮ ಶರೀರವನ್ನು ತ್ಯಜಿಸಿದರು ಎಂದು ಹೇಳ್ತಾರೆ. ಇಲ್ಲಿ ನಾವು ಪರಿಶೀಲಿಸಬೇಕಾದ ಒಂದು ವಿಷಯ, ಮಾರ್ಗಶಿರ ಮಾಸದ ಹುಣ್ಣಿಮೆ ಶ್ರೀ ದತ್ತ ಜಯಂತಿ ಆಗಿರುತ್ತೆ. ಆದರೆ ಅವಸ್ಥೆ ಎನ್ನುವಂತಹ ಪ್ರತ್ಯಕ್ಷದರ್ಶಿ ಒಬ್ಬ ಈ ವಿಷಯವನ್ನು ಬೇರೆ ರೀತಿ ಹೇಳ್ತಾರೆ. ಈ ಘಟನೆ ನಡೆದಿದ್ದು ಮಾರ್ಗಶಿರ ಮಾಸ ಅಂದರೆ ಡಿಸೆಂಬರ್ನಲ್ಲ, ಈ ವಿಷಯ ನಡೆದಿದ್ದು ಆಗಸ್ಟ್ನಲ್ಲಿ.
ಆ ದಿನದಲ್ಲಿ ಆದಂತಹ ಘಟನೆಗಳನ್ನು ಪರಿಶೀಲಿಸಿದಾಗ ಅವರಿಗೆ ಒಂದು ವಿಷಯ ತಿಳಿಯುತ್ತೆ. ಅದೇನಪ್ಪ ಅಂದರೆ, ಬಾಬಾರು ಸಮಾಧಿಯಾದಂತಹ ದಿನಗಳಲ್ಲಿ ಶ್ರೀ ramakrishna paramahamsa ರು ಮಹಾಸಮಾಧಿಯಾದದ್ದನ್ನು. ಅವಸ್ಥೆಯವರು ಶ್ರೀ ramakrishna paramahamsa ರು ಮಹಾಸಮಾಧಿಯಾದ ದಿನ ಮತ್ತು ಶ್ರೀ ಸಾಯಿನಾಥ ಪುನರ್ಜೀವನವಾದ ದಿನ ಒಂದೇ ಎಂದು ಗುರುತಿಸ್ತಾರೆ. ಮುಂದೆ ekkirala bharadwaja ರು ಈ ವಿಷಯದ ಬಗ್ಗೆ ಬಹಳಷ್ಟು ಜನ ಪ್ರತ್ಯಕ್ಷ ಸಾಯಿ ಭಕ್ತರನ್ನು ಭೇಟಿ ಮಾಡಿ ಪರಿಶೀಲಿಸಿದಾಗ ಅವಸ್ಥೆ ಹೇಳಿದ ಮಾತು ನಿಜವೆಂದು ತಿಳಿದು ಬರುತ್ತೆ. ಈ ದಿನವನ್ನು ಇಂದಿಗೂ ಕೂಡ ಶ್ರೀ ಸಾಯಿ ಭಕ್ತರು ಶ್ರೀ ಸಾಯಿ ಪುನರುತ್ಥಾನ ದಿವಸ ಎಂದು ಆಚರಿಸುತ್ತಾರೆ. ಸಾಮಾನ್ಯ ಪಾಮರರಾದ ನಾವು ಎಷ್ಟೋ ಸಲ ಈ ವಿಷಯಗಳನ್ನು ಸಂಪೂರ್ಣವಾಗಿ ತಿಳಿಯದೆ ಸಾಯಿನಾಥರೇ ಬೇರೆ, ramakrishna paramahamsa ರೇ ಬೇರೆ, ರಮಣ ಮಹರ್ಷಿಗಳೇ ಬೇರೆ ಎಂದು ನಮ್ಮ ಭ್ರಮೆಯಲ್ಲಿ ನಾವು ಇರ್ತೀವಿ. ಆದರೆ ಇದಕ್ಕೊಂದು ಉದಾಹರಣೆಯಾಗಿ ಸಾಯಿಬಾಬಾರು ತಮ್ಮಲ್ಲಿಯೇ ಹಲವು ಸಾಧುಗಳನ್ನು ಪ್ರದರ್ಶಿಸಿ ಭಕ್ತರಲ್ಲಿ ತಾವೇ ಸಕಲ ಸಾಧು ಸ್ವರೂಪಿ ಎಂದು ತೋರಿಸುತ್ತಾರೆ. ಇದೇ ರೀತಿ ಹಲವು ಸಾಧುಗಳು ಕೂಡ ಇತರ ಸಂತರ ಬಗ್ಗೆ, ಸಾಧುಗಳ ಬಗ್ಗೆ ಗೌರವವನ್ನು ಇಟ್ಟು ಅದರಂತೆ ನಡೆದು ನಮಗೆ ಮಾರ್ಗದರ್ಶಕರಾಗಿದ್ದಾರೆ. ನಾವು ಕೂಡ ಅವರು ಹಾಕಿಕೊಟ್ಟ ದಾರಿಯಲ್ಲೇ ಮುಂದೆ ನಡೆಯೋದು ನಮ್ಮ ಕರ್ತವ್ಯವಾಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.